ನಮಸ್ಕಾರ ಸರ್, ನಮ್ಮ ಹೆಸರು ಬಂದು ರಾಜೇಶ್ ಅಂತ. ಎಂ ಆರ್ ಪಿ fencing work ಅಂತ ಯೂಟ್ಯೂಬ್ ಆಗ್ಲಿ ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ sir, M R P fencing work quality work ಅಂತಂದ್ರೆ ಫಸ್ಟ್ ತೋರಿಸುವಂತದೇ ನಮ್ ಚಾನಲ್ ಸರ್. ಯಾಕೆ ಅಂತಂದ್ರೆ ಇಲ್ಲಿ ನೋಡ್ತಾ ಇದೀರಲ್ಲ, ಈ ಓನರ್ ಬಂದು ಸರ್ ಬೆಂಗಳೂರಲ್ಲಿ ಇರೋದು. ಎಂಟು ಎಕರೆ ಬೌಂಡ್ರಿ ಇದು. ಒಳಗಡೆ ಸೊಸಿಗಳು ದನ ಕುರಿಗಳು ಮೇಯ್ಕೋತಾ ಇದ್ವು ಅಂತ ಈ ತರ mesh ಹಾಕ್ಸಿದಾರೆ ಸರ್. ಒಂದು ಕಾಡಂದಿ ಆಗ್ಲಿ ಸರ್, ಮುಳ್ಳಂದಿ ಆಗ್ಲಿ, ಯಾವ್ದೇ ನಾಯಿ ಕೂಡ ಒಳಗ್ ನುಗ್ಗಕ್ಕಾಗಲ್ಲ ಸರ್. ಅಷ್ಟು ಕರೆಕ್ಟ್ ಆಗಿ ವರ್ಕ್ ಮಾಡ್ಕೊಡ್ತಾ ಇದೀವಿ ಸರ್. ಆದ್ರಿಂದ ಇವತ್ತು ಎಂ ಆರ್ fencing ವರ್ಕ್ ಅಂದ್ರೆ ಅದೊಂದು ಬ್ರ್ಯಾಂಡ್ ಸರ್, ಕರ್ನಾಟಕದಲ್ಲೇ number one brand.
Okay sir, ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ದೀರಿ ಸರ್?
ಸರ್, ಏಳು ವರ್ಷದಿಂದ ಈ ಕೆಲಸ ಮಾಡ್ತಾ ಬರ್ತಾ ಇದೀವಿ. ಇದುವರೆಗೂ ನಮ್ಗೆ ಕೆಲಸ ನೋಡಿ ಕೆಲಸ ಕೊಡ್ತಾವ್ರೆ ಸರ್ ಕಸ್ಟಮರ್ಸ್. ಆ ತರ ಕೆಲಸ ನಾವು ಮಾಡ್ಕೊಡ್ತಾ ಇದೀವಿ ಸರ್. ಆಲ್ ಓವರ್ ಕರ್ನಾಟಕ ಯಾವುದೇ ಮೂಲೆ ಇದ್ರು ಕೂಡ ನಾವು ನಿಮ್ಗೆ ಬಂದು ಕೆಲಸ ಮಾಡ್ಕೊಡ್ತೀನಿ ಸರ್.
ಓಕೆ ಸರ್, ಈಗ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ ಸರ್?
ಸರ್, ಡಿಸ್ಪ್ಲೇ ನಲ್ಲಿ ನಮ್ ನಂಬರ್ ಕಾಣಿಸ್ತಾ ಇರ್ತದೆ. ಅಥವಾ ಆಫೀಸ್ ಬರ್ಬೇಕು ಅಂದ್ರೆ ಮದ್ದೂರಲ್ಲಿ ಆಫೀಸ್ ಐತೆ, ರಾಮನಗರದಲ್ಲಿ ಆಫೀಸ್ ಐತೆ ಸರ್. ನೀವು ಬರಕ್ಕಾಗಿಲ್ಲ ಅಂತಂದ್ರೆ ಒಂದ್ ನಮ್ ಫೋನ್ ಮಾಡಿದ್ರೆ ಸಾಕು ಸರ್. ನಂಬರ್ ತಗೊಂಡು ಯಾವುದೇ ಮೂಲೆಯಲ್ಲಿ ಇರಲಿ ನಿಮ್ ಜಮೀನು, ನಾನ್ ಬಂದು ನಿಮ್ಮ ಲ್ಯಾಂಡ್ಗೆ ವಿಸಿಟ್ ಮಾಡ್ತೀನಿ ಸರ್.